ಬರೋಬ್ಬರಿ ಹನ್ನೆರಡು ವರ್ಷಗಳ ಹಿಂದೆ ಕಂಪ್ಲೇಂಟ್ ದಾಖಲಾದರೂ ಕಾನೂನು ಕ್ರಮ ಕೈ ಜರುಗಿಸದೆ ASI AD ಕೊಪ್ಪದವರು ದರ್ಬಾರು ಮೆರೆಯುತ್ತಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಕುಲಗೋಡದಲ್ಲಿ ಜರುಗಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಕುಲಗೋಡದಲ್ಲಿ ASI AD Koppad police Appanna ದರ್ಬಾರ ಮೆರೆಯುತ್ತಿದ್ದಾರೆ. ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಸಮೀಪದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಂಪ್ಲೇಂಟ್ ದಾಖಲಾಗಿದ್ದರೂ ಸಹ ಇಲ್ಲಿಯವರೆಗೂ ಕಾನೂನು ಸೂಕ್ತ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ಹೀಗಾಗಿ ಬೆಳಗಾವಿ KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆದಂಥ ಹನುಮಂತ್ ಮಡಿವಾಳರವರು ಜನರ ಪರವಾಗಿ ಕಂಪ್ಲೇಂಟ್ ಬಗ್ಗೆ ಮಾನ್ಯ ಎಸ್ಪಿ ರವರಿಗೆ ಆದೇಶ ಪತ್ರ ತಂದು ವಿಚಾರಣೆ ಮಾಡಲು ಹೋದಾಗ ಅವಾಚ್ಯ ಶಬ್ದದಿಂದ ASI AD ಕೊಪ್ಪದ್ ನಿಂದಿಸಿರುವುದು ಬೆಳಕಿಗೆ ಬಂದಿದೆ. ಹಾಗೂ ಸಾರ್ವಜನಿಕರು ಕಂಪ್ಲೇಂಟ್ ಕೊಡಲು ಹೋದರೆ ಸಾರ್ವಜನಿಕರಿಗೆ ರಕ್ಷಣೆ ಮಾಡುವ ಬದಲು ಭಯದ ವಾತಾವರಣ ನಿರ್ಮಾಣ ಮಾಡುತ್ತಾರೆ. ಹೀಗಾಗಿ ASI AD ಕೊಪ್ಪದವರನ್ನು ಕೂಡಲೇ ಅಮಾನತು ಮಾಡಲು ಬೆಳಗಾವಿ ಎಸ್ಪಿ ಅವರಿಗೆ KRS ಪಕ್ಷ ಒತ್ತಾಯ ಮಾಡಿದೆ. ಹನ್ನೆರಡು ವರ್ಷಗಳ ಹಿಂದೆ ದಾಖಲಾದ ಕಂಪ್ಲೇಂಟ್ ಈವರೆಗೂ ಕ್ರಮ ಕೈಗೊಳ್ಳದ ASI AD ಕೊಪ್ಪದ್ ಪ್ರಶ್ನಿಸಲು ಹೋದ KRS ಪಕ್ಷ ಮುಖಂಡರಿಗೆ ನಿಂದನೆ. ASI AD ಕೊಪ್ಪದ್ ಅಮಾನತಿಗೆ KRS ಪಕ್ಷ ಆಗ್ರಹ.
ಕೇಳ್ರಿಲ್ಲ ಸರ್, ಇಲ್ಲಿ ಕೇಳ್ರಿಲ್ಲ. ನಿಮಗ ಅವಾಚ್ಯ ಅವಾಚ್ಯ ಶಬ್ದ ಅವಾಚ್ಯ ಶಬ್ದಗಳಿಂದ ನಮ್ಮನ್ನ ಬೇಯುವ ಅವಶ್ಯಕತೆ ಇಲ್ಲ. ಅವಾಚ್ಯ ಅಲ್ಲಿ ಹೇಳ್ತಿ ಕೇಳ್ರಿ, ನಾನೊಬ್ಬ ಪ್ರಜೆ ರೀ. ಅವಾಚ್ಯ ಅವಾಚ್ಯ ಶಬ್ದಗಳಿಂದ ಬೇಯಕ್ ನಿಮ್ಗೆ ರೂಲ್ಸ್ ಇಲ್ರಿ. ತ್ರೀ ಫಿಫ್ಟಿ ತ್ರೀ ಪ್ರಕಾರ ಅವಾಚ್ಯ ಶಬ್ದಗಳಿಂದ ಬೇಯುವ ರೂಲ್ಸ್ ಇಲ್ರಿ. ಕೈ ಮಾಡಿ ಮಾತಾಡಬೇಡ್ರಿ ಸರ, ಕೈ ಮಾಡಿ ಮಾತಾಡಬೇಡ್ರಿ. ಬೇಯುವ ರೂಲ್ಸ್ ಇಲ್ರಿ, ಕೆಟ್ಟ ಕೆಟ್ಟದ ಬೇಯುವ ರೂಲ್ಸ್ ಇಲ್ರಿ. ಬಿಡ್ರಿಲ್ಲ, ಬಿಡಿತ್ರಿ ಸರ. ನಾನೊಬ್ಬ ಬೆಳಗಾವಿ ಜಿಲ್ಲಾ ಪ್ರಧಾನ ಕೆ ಆರ್ ಎಸ್ ಪಕ್ಷದ್ರಿ. ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ. ಇಲ್ಲಿ ಈ ಹೆಣ್ಮಕ್ಳಿಗೆ ಇಲ್ಲಿ ಇಷ್ಟಿಷ್ಟು ಅನ್ಯಾಯ ಆಗಾಕತ್ತೈತಪ್ಪ ಅಂತಂದ್ರ ಇಲ್ಲಿವರೆಗೆ ಅವರು ಕಂಪ್ಲೇಂಟ್ ಕೊಟ್ಟಿದಾರ. ಒಂದು ಕಂಪ್ಲೇಂಟ್ ತಗೊಂಡಿಲ್ಲ ಯಾರು, ಯಾರು ಒಂದು ಕಂಪ್ಲೇಂಟ್ ತಗೊಂಡಿಲ್ಲ ಸರ್, ಒಂದು ಕಂಪ್ಲೇಂಟ್ ತಗೊಂಡಿಲ್ಲ. ನಿಮಗ್ರಿ ಅಂದ್ರೆ ಕೇಳಬಾರ್ದ್ರಿ? ಹೌದು, ಕೇಳಬಾರ್ದ್ರಿ. ಅಧಿಕಾರ ಅಲ್ರಿ ಸರ, ಪಬ್ಲಿಕ್ ರೀ ಸರ. ಅದು ಕೇಳಬಾರ್ದ್ರಿ. ಆದ್ರ ಪಬ್ಲಿಕ್ ಕೇಳುವಂಗಿಲ್ರಿ. ಕುಲಗೋಡ್ ಪೊಲೀಸ್ ಪಬ್ಲಿಕ್ ಹಾ ಕೇಳುವಂಗಿಲ್ರಿ. ಹೌದ್ರಿ? ನೋಡ್ರಿ, karnataka ಮಹಾಜನತೆ ಇಲ್ಲಿ ಇರ್ತಕ್ಕಂಥ ಪಿ ಎಸ್ ಐ ಸಾಹೇಬರು, ಎ ಎಸ್ ಐ ಅದಾರಲ್ಲ, ಯಾರು ಕೇಳುವಂತಿಲ್ಲ ಅಂತೆ. ಡ್ರೆಸ್ ಯಾಕೆ ಹಾಕೊಂಡಿ ಅಂತ ಕೇಳುವಂಗಿಲ್ಲ ಅಂತ. ನಾ karnataka ರಾಷ್ಟ್ರಪತಿ ಪಕ್ಷದ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ ಮಡವಾಳ ಮಾತಾಡಕತ್ತೀನಿ. ಇಲ್ಲಿ ಏನು ಪ್ರಶ್ನೆ ಮಾಡುವಂತಿಲ್ಲ. ಈ ಅಕ್ಕಾಗ ಜ- ನ್ಯಾಯದ ಪರವಾಗಿ ಜಾಗ ಸಿಕ್ಕಿಲ್ಲ. ಸಿಗ್ಲಾರ್ದಕ್ಕ ಸಿಗ್ಲಾರ್ದಕ್ಕ ಇಲ್ಲ ಒಂದು ಕಂಪ್ಲೇಂಟ್ ಕೊಡಕ್ ಬಂದ್ರು. ಇಲ್ಲ ಇಲ್ಲ ಸರ್, ತಡ್ರಿ ಸರ್, ಡ್ರೆಸ್ ಮ್ಯಾಗ ಇಲ್ಲಿ ಕೇಳ್ಬೇಕ ನಮ್ಮ ರೂಲ್ಸ್ ರೀ ಸರ್. ನಾ ಏನಾರ ತಪ್ಪು ಮಾಡಿದ್ರೆ ಒದ್ದೊಳಗೆ ಹಾಕಲ್ರಿ ಸರ್. ನನಗೆ ಏ ಗೊತ್ತಿಲ್ಲ ಬೇಯುದು ಹಂಗಿರೋದಲ್ರಿ ಸರ. ನೀವು ನಮ್ಮ ಸೇವೆ ಮಾಡಕ್ಕಿರೋದು ಸರ. ಹಾ ಹೇಳ್ರಿ ಸರ, ಇಲ್ಲಿ ನೀವು ನಮ್ಮ ಸೇವೆ ಮಾಡಕ್ಕಿರೋದಾದ್ರ ಮ್ಯಾಗಿನ ಸಾಹೇಬ್ರ ಸೇವೆ ಮಾಡಕ್ಕಲ್ರಿ ಸರ. ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಪಬ್ಲಿಕ್ ಸೇವೆ ಮಾಡಕ್ಕಿರೋದು ನೀವು. ಕಾನೂನು ಗೊತ್ತೈತ್ರಿ ಸರ. ಪಬ್ಲಿಕ್ ಸೇವೆ ಹೇಳ್ರಿ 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 ಹೇಳ್ರಿ. ಎಂಟೈರ್ karnataka ನೋಡಕತ್ತೈತಿ ಹೇಳ್ರಿ ಹೇಳ್ರಿ. ಅಂದ್ರೆ ನೀವು ಪಬ್ಲಿಕ್ ಸೇವೆ ಮಾಡೋರು ಅಂದ್ರೆ ನಾ- ನೀವ್ ಯಾರು ನಮ್ಮ ಸೇವೆ ಮಾಡಕಂದ್ರೆ ಏನ್ರಿ ಇದು? ಅಲ್ಲ, ನೀವ್ ಯಾರು ನಮ್ಮ ಸೇವೆ ಮಾಡಕಂದ್ರೆ ನೀವು ನಮ್ಮ ಸೇವೆ ಮಾಡಕ್ಕಿರೋದ್ರಿ ಸರ. ನೀವು ನಮ್ಮ ಸೇವೆ ಮಾಡಕ್ ನೀ ಯಾರನ್ನ ನೀವು ನಮ್ಮ ಸೇವೆ ಮಾಡಕ್ಕಿರೋರು. ನಾವು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೀವ್ರಿ ಸರ. ಟ್ಯಾಕ್ಸ್ ಕಟ್ಟಿವ್ರು ಪ್ರಶ್ನೆ ಮಾಡ್ಬೇಕಂತ ಇಷ್ಟ ದೌರ್ಜನ್ಯ ದಬ್ಬಾಳಿಕೆ ಮಾಡೋದ್ರಿಂದ ಪೊಲೀಸರಿಗೆ ಹೆದ್ರ ಹೊರ ಓಡಿ ಹೊಂಟಿವ್ರಿ ಸರ್ ಎಲ್ಲಾರು. ಪ್ರತಿಯೊಬ್ಬ ಇಲ್ಲಿ ಬರ್ಲಾರ್ದಂಗ ಆಗೈತ್ರಿ. ಪ್ರತಿಯೊಬ್ಬರು ಸ್ಟೇಷನ್ ಬರ್ಲಾರ್ದಂಗ ದೌರ್ಜನ್ಯ ದರ್ಪದಿಂದ. ನಾನು ನಿಮ್ಗೇನ್ ಹೇಳ್ತೇನೆ ಸರ, ಡ್ರೆಸ್ ಹಾಕಿಲ್ಲ ಸರ್ ಅಂತ ಕೇಳ್ರಿ. ನಾ ನಿಮ್ಗೆ ಏನ್ ಗೊತ್ತಿಲ್ಲ ಮಾತಾಡ್ರಿ ಪಬ್ಲಿಕ್ ರೀ, ಪಬ್ಲಿಕ್ ಯಾಕ್ರಿ?
ನೀ ಯಾಕೆ ಕೇಳ್ತಿ? ನನ್ ಕೇಳಾಗ ನೀ ಯಾಕೆ ಕೇಳ ಕೇಳಕ ನೀ ಯಾರು ಕೇಳ?
ಮತ್ತೆ ಇಲ್ಲಿ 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 ಕಂಪ್ಲೇಂಟ್ ಕೊಡಕ್, ಇಲ್ಲಿ ಕಂಪ್ಲೇಂಟ್ ಕೊಡ ಇದನ್ನ ಎಸ್ ಪಿ ಅವ್ರು ನೋಡ್ತಾರ. ಮಾನ್ಯ ಬೆಳಗಾವಿ ಎಸ್ ಪಿ ಸಾಹೇಬ್ರೆ, ಎಸ್ ಪಿ ಸಾಹೇಬ್ರೆ, ಕೈ ಮುಗಿದು ನಿಮ್ಗೆ ಕೇಳ್ಕೊತೀವಿ. ಇಲ್ಲಿರ್ತಕ್ಕಂಥ ಕುಲಗೋಡ ಪೊಲೀಸ್ ಇರ್ತಕ್ಕಂಥ ಸಾಹೇಬ್ರು ಯಾರಂತ ಗೊತ್ತಿಲ್ಲ, ನಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೇಯೋದಿಲ್ಲ, ನೀ ಯಾರು ಕೇಳ್ತಿ ಅಂತ ಕೇಳ್ತಾ ಇದ್ರೆ ಪಬ್ಲಿಕ್ ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡೋದು ಕೇಳೋದು ತಪ್ಪ ಅಂತ ನೀವು ಹೇಳ್ರಿ ಬೆಳಗಾವಿ ಎಸ್ ಪಿ ಸರ.
ಇಲ್ಲ ಟೇಬಲ್ ಮೇಲೆ ನಿಮ್ಮ ಇದಿಲ್ಲ, ನೇಮ್ಪ್ಲೇಟ್ ಇಲ್ಲ, ಏನು ಇದು ಮಾಡ್ತೀರಿ ನೀವು?
ಹೇಳ್ರಿ ಸರ, ಹೇಳ ಹೇಳ್ರಿ, ಮಾತಾಡ್ರಿ. ನಾವು ಎಸ್ ಪಿ ಕಡೆ ಹೋಗ್ತೀವ್ರ, ನಿಮ್ಮ ಮ್ಯಾಗ ಮಾಡ್ದು ಬಿಡಂಗಿಲ್ಲ, ಬಿಡಂಗಿಲ್ಲ.
ಹೋಗಿ ಕೇಳಿ ಕೇಳಿ ಹೋಗಿ ಸಾಹೇಬ್ರೆ, ಹೋಗಿ ಹೋಗಿ ಹೋಗ್ರಿ ಹೋಗ್ರಿ.
ನೀವು ಹೊಂಟೈತ್ರಿ. ಅಲ್ಲಿ ಎಂಟೈರ್ karnataka ಲೈವ್ ಐತಿ, ಲೈವ್ ಐತಿ. ಹೋರೇನಪ್ಪ ಅಂದ್ರೆ ಯಾರ್ದೋ ಮೇಲಿನ ಅಧಿಕಾರಿಗಳು ನಿಮ್ಗೆ ಅಂಜಿಕೆ ಏನೂ ಇಲ್ಲ, ಹಾ ಏನೂ ಇಲ್ಲ.
ಕರ್ಕೊಂಡ್ ಬಂದಿದ್ರಿ ನಾವು.
ನಮ್ಮ ಒಬ್ಬ ಅಮಾಯಕ ಹೆಣ್ಮಗಳು ಜಗದೊಳಗೆ ಅನ್ಯಾಯ ಆಗತಪ್ಪ ಅಂತ ಕೇಳಿದ್ರೆ ಅದ್ರ ಬಗ್ಗೆ ನೀವು ನಮ್ಮದು ಸರ್ ನೀವು ಯಾರಂತ ಕೇಳಿದ್ರೆ ನಾ ತಪ್ಪು.
ನಾವು ಹೇಳತ್ತೇವೆ, ನೀವು ನಿಮ್ಗೆ ಹೇಳ್ತೇವೆ ಬೇರೆ
ಹತ್ತು ವರ್ಷ ಆತ್ರಿ ಸರ್, ಏನ್ ಮಾಡ್ರಿ
ಎರಡ್ ಸಾವಿರದ ಹನ್ನೆರಡರ ಕಂಪ್ಲೇಂಟ್ ಆಗೈತ್ರಿ ಇದು, ಎರಡ್ ಸಾವಿರದ ಹನ್ನೆರಡರ ಕಂಪ್ಲೇಂಟ್ ಆಗೈತಿ.
ಏನ್ ಮಾಡಿ ನೀವು?
ನಾವು ಎರಡು ಸಾವಿರ ಹನ್ನೆರಡಕ್ಕೆ ನಾವು ಬಂದು ವರ್ಷ ಆತಿಲ್ಲಿ.
ನೀವು ವರ್ಷ ಆದ್ರೂ ನೀವು ಸರಿಯಾದ ಸಭ್ಯ ವರ್ತನೆ ಮಾತಾಡಕಲ್ಲಿರಿ, ನೀವು ಅಸಭ್ಯ ವರ್ತನೆಯಿಂದ ಮಾತಾಡಬೇಡ್ರಿ ಸರ.
ನೀನು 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 ಕೇಳಂಗಿಲ್ಲ, ನೀನು ಕೇಳಂಗಿಲ್ಲ, ನೀ ಕೇಳಂಗಿಲ್ಲ, ಕೇಳಂಗಿಲ್ಲ.
ನೀವು ಅಸ ಯಾ ಯಾಕೆ ಕೇಳಂಗಿಲ್ಲ? ನಾನೊಬ್ಬ karnataka ಪ್ರಜೆ ಇದೀನಿ ರೀ.
ಏ, ನೀ ಯಾಕೆ ಕೇಳ್ತೀನಿ? ನೀನು ನನಗೆ ಕೇಳ್ತೀನಿ, ನೀ ಏನು ಕೇಳ್ತೀನಿ ಅಂದ್ರೆ
ಯಾರೇ ಕೇಳಬಾರ್ದ್ರಿ?
ಕೇಳಬಾರ್ದು ನಾವು.
ಕೇಳಬಾರ್ದ್ರಿ?
ಅಲ್ಲ, ಅವ್ರಿಗೆ ಬೇರೆ ಸಾವಿರ ಕೇಳಿ ಯಾರು ಕೇಳ?
ಅಲ್ಲ, ನಿಮ್ಮನ್ನ ಕೇಳಬಾರ್ದ್ರಿ?
ನಮ್ಮ ಸಾವಿರ ಕೇಳಿ ಯಾರು?
ನೀವು ಕೇಳಬಾರ್ದ್ರಿ. ಚೇರ್ ಮ್ಯಾಗ ನೀವು ಕುಂದ್ರಬೇಡ್ರಿ ಹಂಗಾರ. ನೀವು ಕುಂದ್ರ ಬೇರೆದವ್ರು ಕೇಳ್ತೀವ್ರಿ ಸರ.
ಏ, ನಾ ಕುಂದ್ರ, ನೀ ನೀ ಕೂರ್ಸಿ ಬಂದ ನೀ ಕುಂದ್ರ ಇದ್ದೀನಿ.
ಹಾ ಹಾ ಸರ ಕಾನೂನು ತಿಳ್ಕೊರಿ ಸರ, ಕಾನೂನು ತಿಳ್ಕೊರಿ, ದಯವಿಟ್ಟು ಹೇಳ್ತೀನಿ, ಕಾನೂನು ತಿಳ್ಕೊರಿ, ಕಾನೂನು ತಿಳ್ಕೊರಿ ಸರ.
ಮಾತಾಡ.
ಸಾವಿರ ನಮ್ ಅಪರಾಧ ಅಂದಾರ.
ಸರ ನಿಮ್ಗೆ ಎಷ್ಟೇ ಪ್ರಭಾವ
ತಂಗಮ್ಮ, ನೀನ್ ಕೆಲಸ ಮಾಡಿಕೊಡ್ತು ನಾವು ಫೋನ್ ಬರ್ಲಿ, ಪಿ ಡಿ ಸಾಹೇಬ್ ಎಷ್ಟು ಮಾತಾಡಿ, ನಿಂದ ಏನು ಸಮಸ್ಯೆ ಇತ್ತು ಅವ್ರು ಪರಿಹಾರ ಮಾಡ್ತಾವ್ರು.
ಹಾ ರೀ.
ಎಲ್ಲಿ ಮಾಡ್ಯಾರ? ಕೈ ಎರಡ್ ಸಾವಿರ ಹನ್ನೆರಡರಿಂದ ಮಾಡ್ಯಾರು, ಎರಡ್ ಸಾವಿರ ಹನ್ನೆರಡರಿಂದ ಸಮಸ್ಯೆ ಮಾಡಿದವರು ಈಗ ಬಂದು ಒಂದ್ ವರ್ಷ ಆತಿವ್ರು
ಸಾವಿರ ಪೇಟೆ ಹೇಳ್ತಾಯಿ ಪಿ ಎಸ್ ಸಾವಿರ ಪೇಟೆಗೆಲ್ಲ ಭೇಟಿ ಆದ ಅವ್ರು ಏನು ಹೇಳಿ ಸಾಹೇಬ್ರು.
ಇಲ್ರಿ ಅವತ್ ಭೇಟಿ ಆಗಿಲ್ರಿ ಸರ. ಭೇಟಿ ಆದ್ರ ಸಹಿತ ಮರ್ದಿವ್ಸ.
ಸರ. ಬೆಳಗಾವಿ ಎಸ್ ಪಿ ಸಾಹೇಬರು ಇಲ್ಲಿರ್ತಕ್ಕಂಥ ಕುಲಗೋಡ ಪೊಲೀಸ್ ಸ್ಟೇಷನ್ ಅಲ್ಲಿ ಅವಾಚ್ಯ ಶಬ್ದಗಳಿಂದ ನಮ್ಮನ್ನು ನಿಂದನೆ ಕೂಡ ಮಾಡ್ತಾ ಇದ್ದಾರೆ. ಡ್ರೆಸ್ ಹಾಕಕ್ಕಿಲ್ಲ, ತಾವು ಯಾರು ಅಂತ ಅವ್ರು ಪರಿಚಯ ಮಾಡ್ಕೊಳಕ್ ಹೋದ್ರು ನಮ್ಮನ್ನ ನೀ ಯಾರು ವಿಡಿಯೋ ಮಾಡ್ಕೊಳಕ್ಕೆ, ನೀ ಯಾರು ಅಂತ ನಮ್ಮನ್ನ ಕೇಳ್ತಾ ಇದ್ದಾರೆ. ಇಲ್ಲ, ಕೆ ಆರ್ ಎಸ್ ಪಕ್ಷದ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲರಿಗೂ ಇಲ್ಲಿ ಯಾವುದಪ್ಪ ಅಂತಂದ್ರೆ ಇದು ಮೂಡಲಗಿ ಮೂಡಲಗಿ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಬರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದ ಸೈನಿಕರು ಯಾರಾದರೂ ಇದ್ರೆ ಕೂಡಲೇ ಈ ಕಡೆ ಬಂದು ಕೂಡ ಇಲ್ಲೊಂದು ಸ್ಟ್ರೈಕ್ ಅನ್ನು ಹೋರಾಟ ಮಾಡಬೇಕಂತ ನಾನು ಎಲ್ಲರಲ್ಲಿ ಮನವಿಯನ್ನು ಕೇಳ್ಕೊತಾ ಇದ್ದೇನೆ. ನೋಡೋಣ ಬನ್ರಿ, ಕೈಲಾಸ ಮಟ್ಟಿಗೆ ನೀವು ಬರಕ್ ಪ್ರಯತ್ನ ಮಾಡ್ರಿ, ಎಲ್ಲರೂ ನೋಡೋಣ. ಈ ವ್ಯಕ್ತಿಯನ್ನು ಕೂಡಲೇ ಬೆಳಗಾವಿ ಎಸ್ ಪಿ ಅವ್ರ ಕಡೆಯಿಂದ ಅಮಾನತ್ ಮಾಡಿಸೋಣ, ಆದೇಶ ಹೊರಡಿಸೋಣ. ಬಂದ ವ್ಯಕ್ತಿಗೆ ಸರಿಯಾಗಿ ರೀಕರೆಕ್ಟ್ ಮಾತಾಡೋದು ಗೊತ್ತಿಲ್ಲ, ಒಂದು ರೌಡಿ ತರ ವರ್ತನೆ ಮಾಡೋದು, ನೀ ಯಾರು, ನೀ ಏನು, ಯಾವಲೆ ಏನಲೆ ಅಂತ ಮಾತ್ರ ನಮಗೂ ಮಾತಾಡಕ್ ಬರುತ್ತೆ. ಆದ್ರೆ ನಾವು ಕಾನೂನು ಕೈಗೆ ತಗೋಬಾರ್ದು. ಕಾನೂನು ಏನು ಇವ್ರಿಗೆ ಬರೆದು ಕೊಟ್ಟಿಲ್ಲ ಅಂಬೇಡ್ಕರ್ ಅವರು. ಯಾಕೆ ಬರೆದು ಕೊಟ್ಟಿಲ್ಲ ಇವ್ರಿಗೆ? ಕಾನೂನು ಒಂದು ಹೋರಾಟದಲ್ಲಿ ಮಾಡ್ಬೇಕಂತಂದ್ರೆ ಇವರು ಗುಂಡಾವರ್ತನೆ ತೋರಿಸ್ತಾರೆ ಇಲ್ಲಿ. ಇದು ಎಷ್ಟರ ಮಟ್ಟಿಗೆ ಸರಿ ನೋಡ್ರಿ, ದೌರ್ಜನ್ಯ ಎಸಗುತ್ತಾ ಇದ್ದಾರೆ.
ಎಸ್ ಪಿ ಕಡೆ ಹೋಗಿ ಈ ಲೆಟರ್ ಸಹಿತ ಸ್ಟೇಷನ್ ನಾವು ಮುಟ್ಸಿದೀವಿ.
ಹಾ ಹಾ
ಏನಪ್ಪಾ ಅಂತಂದ್ರ ಅಲ್ಲಿ ಹೋಗ್ರಿ ಅಂತೇಳಿ. ಈ ಸ್ಟೇಷನ್ ಇದು ಎಸ್ ಪಿ ಅವರು ರಿಸೀವ್ ಕೊಟ್ಟಂತ ಈ ಈ ಕಾಪಿಯಾರ ನೋಡ್ಕೊಂಡು ಗೌರವ ಕೊಡ್ಬೇಕ. ಅದು ಇಂತ ದಬ್ಬಾಳಿಕೆ ಮಾಡ್ತಾರಂದ್ರ ಸಾರ್ವಜನಿಕರದ್ದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ದಯಮಾಡಿ ಏನಪ್ಪಾ ಅಂತಂದ್ರ ಈ ನೊಂದ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೆ ಬಿಡಲ್ಲ.
P S I Kulgodu police station ಠಾಣೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಮೂಡಲಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ Kulagodu police station S I ಅವರಾಗಿರ್ತಕ್ಕಂಥ ದುರ್ವರ್ತನೆ, ಗುಂಡಾವರ್ತನೆ, ಯಾವುದೇ ಡ್ರೆಸ್ ಹಾಕದೆ, ನೇಮ್ ಪ್ಲೇಟ್ ಹಾಕದೆ, ಚೀಫ್ ಸೆಕ್ರೆಟರಿ ಆದೇಶ ಕೂಡ ಇದೆ. ಇದನ್ನ ಧಿಕ್ಕರಿಸಿ ಅಪ್ಪ ನಮಗೆ ಮನ ಬಂದಂತೆ ಬೈತಾ ಇದ್ದಾನೆ. ಈ ಅಪ್ಪನನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇವೆ ನಾವು ನಾವು ಕೆ ಆರ್ ಎಸ್ ಪಕ್ಷದಿಂದ.
ಇಲ್ಲಿ ಯಾರು ಒಬ್ರು ದಿಕ್ಕಿಲ್ಲ. ಸರಿಯಾಗಿ ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ನೋಡಿ, ಒಬ್ರು ಅದಾರ ನೋಡ್ರಿ, ಸೀಟ್ ಮ್ಯಾಗ ನೋಡ್ರಿ, ಇಲ್ಲಿ ನೋಡ್ರಿ, ಒಬ್ರು ಇಲ್ಲ. ಇವರಿಗೆ ತಿಂಗಳ ಪಗಾರ ಕೂಡ ಕೊಡ್ತಾ ಇದ್ರೆ, ಪ್ರತಿಯೊಬ್ಬರಿಗೂ ತಿಂಗಳ ಪಗಾರ ಕೊಟ್ಟರು ಯಾರು ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ, ಸರಿಯಾಗಿ ಕಂಪ್ಲೇಂಟ್ ಕೂಡ ತಗೋತಾ ಇಲ್ಲ. ಇಲ್ಲಿ ಇಂಥ ಸರಿಯಾಗಿ ಡ್ಯೂಟಿ ಮಾಡಿದ್ರೆ ಕಂಪ್ಲೇಂಟ್ ತೋರಿದ ವ್ಯಕ್ತಿಗಳನ್ನ ನೀವು ಕೂಡಲೇ ಅಮಾನತ್ ಮಾಡಬೇಕು. ಕುಳಗೋಡ್ ಸ್ಟೇಷನ್ದಲ್ಲಿ ಸಿಬ್ಬಂದಿ ಸರಿಯಾಗಿರೋದಿಲ್ಲ, ಸಿಬ್ಬಂದಿ ಸರಿಯಾಗಿ ವರ್ತನೆ ಕೂಡ ಸರಿಯಾಗಿರೋದಿಲ್ಲ. ಮಾನ್ಯ ಎಸ್ ಪಿ ಅವರಿಗೆ ಸರ್, ನಿಮ್ಗೆ ಕಂಪ್ಲೇಂಟ್ ತಗೊಳ್ಳೋ ರೂಲ್ಸ್ ಐತೆ ಇಲ್ರಿ? ಇಲ್ಲಿ ಕಂಪ್ಲೇಂಟ್ ತಗೊಳ್ಳೋ ರೂಲ್ಸ್ ಐತೆ ಇಲ್ರಿ ಸರ್ ನಿಮ್ಗೆ?
ಸೆಂಟ್ರಿಗನ್ರಿ ಹವಾಲ್ದಾರ್ ಮೇಡಮು ಅಲ್ಲಿದ್ದಾರೆ ಅವ್ರು.
ಹ್ಞೂ ರೀ ಮೇಡಮ್ ಅವ್ರು, ನಿಮ್ಗೆ ಕಂಪ್ಲೇಂಟ್ ತಗೊಳ್ಳೋದು ಅರ್ಹತೆ ಐತೆ ಇಲ್ರಿ ಅಂತ ಕೇಳತ್ತೀನಿ ರೀ.
ತಗೊಂತೇವ್ರಿ, ಸಾಹೇಬ್ರ ಜೊತೆ ಮಾತಾಡ್ಬೇಕು ಸರ್.
ಹಾಂ, ಅಂದ್ರೆ ಸಾಹೇಬ್ರ ಜೊತೆ ಮಾತಾಡಕ್ಕೆ ಅಲ್ಲಿ ತನಕ ಕಂಪ್ಲೇಂಟ್ ಮಾಡಂಗಿಲ್ಲ ರೀ.
ಸಾಹೇಬ್ರಿಗೆ ಹೇಳ್ಬೇಕು ಸರ್, ಮೇಲಾಧಿಕಾರಿ ಅದಾರ.
ಹ್ಞೂ ಅಂತೀನಿ ರೀ ಮೇಡಮ್. ಈಗ ಅನ್ಯಾಯ ಆಗೈತ್ರಿ.
ಹಾ,
ಆಗ ಎರಡು ಸಾವಿರ ಹನ್ನೆರಡು ಮೇಡಮ್ ಅವ್ರ ಎರಡು.
ನೀವು ನೀವು ನೀವೇನ ಕೇಳಿಲ್ಲ, ನಿಮ್ ಕಡೆ ಬಂದಿಲ್ಲ
ಸರ್ ಹೇಳುದ್ ವಿಷಯ ಕೇಳ್ರಿ ಸರ್.
ಹಾಂ, ಹೇಳ್ರಿ ಹೇಳ್ರಿ ಮೇಡಮ್.
ನಿಮ್ಮದ್ ಕೇಳ್ತೀರ, ನನ್ ಕೇಳ್ತೀರ ಆಗಂಗಿಲ್ಲ ನೋಡ್ರಿ.
ಇಲ್ಲ ಮೇಡಮ್, ನೀವು ಹೇಳ್ರಿ ಮೇಡಮ್, ನೀವು ಹೇಳ್ರಿ ದಯವಿಟ್ಟು.
ನಮಗೂ ಮೇಲಾಧಿಕಾರಿ ಇರ್ತಾರ್ರಿ ಮ್ಯಾಲ.
ಹ್ಞೂ ರೀ, ಹ್ಞೂ ರೀ ಮೇಡಮ್.
ನಾವು ಪಟ್ನ ಬಂದ್ ಕೂಡ ಆಗಂಗಿಲ್ಲ, ಯಾಕಂದ್ರೆ ಎಲ್ಲಾ ಕಡೆಯಿಂದ ಅಧಿಕಾರಿ ಇರ್ತಾರ.
ಹ್ಞೂ ರೀ, ಆಯ್ತು ರೀ ಮೇಡಮ್. ಹ್ಞೂ ರೀ, ಹ್ಞೂ ರೀ, ಅಂತಾರೆ ಹ್ಞೂ ರೀ, ಅಂತಾರೆ.
ಹಾ, ನಾವು ಕೆಳಮಟ್ಟ ಅಧಿಕಾರಿ ಇದೇವ್ರಿ, ಮ್ಯಾಗ ಅದಾರ್ರಿ ಅಧಿಕಾರ. ಹಾ, ಸಾಹೇಬ್ರ ಜೊತೆ ಅದಾರು, ಸಾಹೇಬ್ರು ಮಾತಾಡಿ ವಿಷಯ ಹೇಳ್ಬೇಕು. ನೀವು ಮಾತಾಡಿರಿ, ಹೇಳಿದ್ರಿಲ್ರಿ ಸಾಹೇಬ್ರ?
ಹ್ಞೂ ರೀ ಮೇಡಮ್ ಅವ್ರ, ಬೆಳಗಾವಿ ಅವ್ರ ಎಸ್ ಪಿ ಅವ್ರು ನಿಮಗಿನ ಮೇಲಾಧಿಕಾರಿಗಳು ಸಣ್ಣ ಅಧಿಕಾರಿ. ಇಲ್ಲಿ ಲೆಟರ್ ನಿನ್ನ ತಂದಲ್ರಿ ನಾ ಇಪ್ಪತ್ತು ಅಲ್ಲಿ ನಾನು ಪ್ರಶ್ನೆ ಉತ್ತರ ಕೊಡ್ರಿ.
ಇರ್ಲಿ ಸರ್.
ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರೀ.
ಹ್ಮ್
ಇದನ್ನ ನೀನೇ ಬೆಳಗಾವಿ ಎಸ್ ಪಿ ಅವ್ರ ಕಡೆಯಿಂದ ನಾನು ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ತೊಗೊಂಬಂದಿನಿ ರೀ. ಅಂತ ಅವ್ರ ಮೇಲಾಧಿಕಾರಿ ನೀವೆಲ್ಲ ಇದು ತಂದ ಮ್ಯಾಗ ಇದಕ್ಕೆ ನೀವು ಮಾನ್ಯ ಮಾಡ್ತಿರೋ ಇಲ್ರಿ? ಇದಕ್ಕೆ ಹೇಳ್ರಿ, ಇದಕ್ಕೆ ಮಾನ್ಯ ಮಾಡ್ತಿರೋ ಇಲ್ರಿ?
ನಾ ಸಾಹೇಬ್ರ ಜೊತೆ ಮಾತಾಡ್ತೇನ್ರಿ, ಮಾತಾಡ್ತೇನೆ.
ಅಂದ್ರೆ ಇವ್ರಿಗೆ ಇವ್ರಿಗೆ ಕಿಮ್ಮತ್ತಿಲ್ಲ ನಂಗಾತ್ರಿ, ಬೆಳಗಾವಿ ಎಸ್ ಪಿ ಅವ್ರಿಗೆ ಕಿಮ್ಮತ್ತಿಲ್ಲ ನಂಗಾತ್ರಿ.
ಅಲ್ರಿ, ನನಗೆ ಸಾಹೇಬ್ರ ಬೇಕು, ನನಗೂ ಮೇಲ ನನಗೆ ಡೈರೆಕ್ಟ್ ಸಾಹೇಬ್, ನಾನು ನನಗಿಂತ ಮೇಲಾಧಿಕಾರಿ ಅದಾರ್ರಿ, ಅವ್ರು ಯೋಚನೆ ಮಾಡ್ಬೇಕು ಸರ್.
ಹ್ಞೂ ರೀ. ಅಂದ್ರೆ ನೀವು ಇಲ್ಲಿವರೆಗೆ ಅನ್ಯಾಯ ಆಗೈತೆ, ಎರಡು ಸಾವಿರ ಹನ್ನೆರಡರಾಗ ಕಂಪ್ಲೇಂಟ್ ಕೊಟ್ರೆ ಇಲ್ಲಿವರೆಗೂ ಆ ಯಮ್ಮಗೆ ನ್ಯಾಯ ಸಿಕ್ಕಿಲ್ಲ ಅಲ್ರಿ.
ಸರ್, ನನಗೆ ನಾ ಎರಡ್ ಸಾವಿರದ ಹನ್ನೆರಡರ ಬಂದಿಲ್ಲ, ನನ್ಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ ಇತ್ತೀಚೆಗೆ ಹಾಂ ಮಾನ್ಯ ಮಾನ್ಯ ಯಾವ ಗಾಡಿ ತರಿಸಿದ್ರಿ ಅಕ್ಕ ನೀವು?
ಈಗ ಜಸ್ಟ್ ನೀವು ಬರೋದು ಇವತ್ತು ಬಂದಿತ್ತು, ನಾನು ನೋಡಿದ್ದ ಇಲ್ಲ ಸರ್.
ಒನ್ ಒನ್ ಟು ಗಾಡಿಗೆ ತರಿಸಿಲ್ಲ, ಕಪಟ್ ಕಟ್ಟಡ ಕಟ್ಟು ಯಾವ ಗಾಡಿ ತರಿಸಿರಿ?
ಒನ್ ಒನ್ ಟೂನಾಗ
ಒನ್ ಒನ್ ಟು ಗಾಡಿ ತರಿಸಿದ್ರು ಕೂಡ ನಿಮ್ಮ ಪೊಲೀಸ್ ಅಲ್ಲಿ ನಿಮ್ಮ ಯಾರು ಬಂದಿದ್ರಕ್ಕ?
ಬಂದು ಅವ್ರು ಹೇಳಿದ್ರು.
ಪೊಲೀಸರು ಯಾರು ಬಂದಿದ್ರು ಅಲ್ಲಿ?
ಅಲ್ಲಿ ಅವರು ಇಲ್ರಿ, ಅವ್ರು ಅವತ್ತು ಬಂದ ದಿವ್ಸನೂ ಇದ್ದಿದ್ದಿಲ್ಲ ರೀ ಅವ್ರು.
ಯಾರು ಇರಾಕಿಲ್ರಿ.
ಇದ್ದಿದ್ದಿಲ್ಲ.
ಅಲ್ಲ.
ಇವ್ರಿಗೆ ತಿಳಿಸಿಲ್ರಿ ವಿಷಯ?
ಒನ್ ಒನ್ ಟು ಆದ್ರೂ ಇಡೀ ಇಲ್ಲಿಂದ ಹಿಡ್ಕೊಂಡು ಸ್ಟೇಟ್ ಮಟ್ಟ ಇರ್ತೈತೆ ಕಂಪ್ಲೀಟ್ ಹೋಗಿದ್ದು.
ಹಾಂ, ತಿಳಿಸೋರು.
ಯಾರು ಇದ್ರು ಇಲ್ಲಿ ಈ ಸ್ಟೇಷನ್ ವಿಸಿಟ್ ಕೊಡ್ಬೇಕವ್ರ.
ಹಾಂ,
ಇಂತಲ್ಲಿ ಹಿಂಗ ಕಂಪ್ಲೀಟ್ ಆಗೈತಿ ಬಂದೈತೆ ಇಲ್ಲಿ ಇಲ್ಲಿ ಇರ್ತೈತಿ ಇಲ್ಲಿ.
ಆಗ ಆಗ ಈ ಸ್ಟೇಷನ್ ಯಾರು ಬಂದ್ರ ಅಕ್ಕ ರೀ? ಯಾರು ಬಂದ್ರಿ ಇಲ್ಲಿ?
ಇಲ್ಲಿ ಒಂದಿಬ್ರು ಬಂದಿದ್ರು, ಅವ್ರು ಭಾಳ ಬರೋಟಿನ ಇದ್ದಿದ್ದಿಲ್ಲ ರೀ. ಅವ್ರು ಅವ್ರು ಬಂದ ಕೇರಿಂದ ಅವ್ರು ಎಲ್ಲ ಹೇಳಿ ಬಂದಿದ್ದಾರೆ ರೀ ಅವ್ರು.
ಇರಾಕಿಲ್ರಿ ಅವರು. ಹಾಂ ಅಕ್ಕಾರ, ಮೇಡಮ್ ಅವ್ರು ಹೆಂಗೆ ಹೇಳ್ರಿ, ಮೊನ್ನೆ ಈಗ ಒನ್ ಒನ್ ಟು ಗಾಡಿ ತರಿಸಿದಾಗ ನಿಮ್ಮ ಸಿಬ್ಬಂದಿ ಯಾರು ಬಂದಿದ್ರಿ ಅಲ್ಲಿ? ಹೌದ್ರಿ? ಬಂದಾಗ ಸಹಿತ ಮತ್ತು ಇಲ್ಲಿ ಏನೂ ಆ್ಯಕ್ಷನ್ ತೊಗೊಳೋದು ಮತ್ತು ನಿನ್ನ ಕಟ್ಟಡ ಕಟ್ಟಿದಾರಪ್ಪ ಅಂತಂದ್ರೆ ಅನ್ಯಾಯ ಹೌದಲ್ರಿ? ಮತ್ತು ಇಷ್ಟೆಲ್ಲ ಒಬ್ಬ ಹೆಣ್ಮಗಳ್ರಿ ಅವರು, ಯಜಮಾನ್ ತಿರ್ಕೊಂಡಿದ್ದಾರೆ ಅಕ್ಕ. ಅಕ್ಕ ಯಜಮಾನ್ ತಿರ್ಕೊಂಡಿದ್ದಾನ್ರಿ, ಗಂಡ ಇಲ್ರಿ. ಮೂರು ಮಂದಿ ಮಕ್ಳು, ನಾಲ್ಕು ಮಂದಿ ಮಕ್ಳು ಅದಾರ, ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಳು, ನಾಲ್ಕು ಮಂದಿ ಮಕ್ಳು ಅದಾರಿ. ವಯಸ್ಸಾದ ಅಜ್ಜಿ ಅದಾರ್ರಿ, ವಯಸ್ಸಾದ ಅಜ್ಜಿ ಅದಾವ್ರಿ.
ನನಗೆ ಕಣ್ಣು ಕಾಣೋದಿಲ್ಲ, ಕೈ ಹಿಡ್ಕೊಂಡು ಬರ್ಬೇಕು.
ಇಂಥವ್ರು ಅಸಹಾಯಕತೆ ಸ್ಟೇಷನ್ಗೆ ಬಂದ್ರೆ ನೀವು ಕಂಪ್ಲೇಂಟ್ ತೊಗೊಂಡು ಮಾನ್ಯ ಮಾಡ್ಲಾರ್ದ ಅನ್ಯಾಯ ಮಾಡ್ತೀರಪ್ಪ ಸ್ಟೇಷನ್ದಾಗಪ್ಪ, ನಿಮ್ಗೆ ಮೇಲಧಿಕಾರಿ ಅದಾರ ಅಂತ ನಾವು ಒಪ್ಕೋತೀನಿ ರೀ. ಮೇಲಾಧಿಕಾರಿ ನೀವು ಮಾನ್ಯನೇ ಮಾಡ್ರಿ, ಎಲ್ಲ ಮಾಡ್ರಿ. ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ನಾವು ಲೆಟರ್ ತೊಗೊಂಬಂದ್ರೆ ನೀವು ಮಾನ್ಯನೇ ಮಾಡೋದಿಲ್ಲಪ್ಪ ಅಂತಂದ್ರೆ ನಾವು ನ್ಯಾಯ ಯಾರನ್ನ ಕೇಳೋಣ್ರಿ ಅಕ್ಕ?
ಈಗ ನಾ ಸಾಹೇಬ್ರಿಗೆ ಮಾತಾಡಿ ಹೇಳ್ತೀನಿ ಸರ್.
ಮಾಡಿ ಅಲ್ಲಿ ತನಕ ಹೇಳಂಗಿಲ್ಲ ರೀ.
ಅಲ್ಲಿ ನಾನು ಸಾಹೇಬ್ರಿಗೆ ಹೇಳ್ಬೇಕಲ್ಲ ಸರ್, ನನಗೆ
ಹ್ಞೂ ರೀ.
ಹೇಳ್ರಿ ಹೇಳ್ರಿ ಹೇಳ್ರಿ.
ನನಗೆ ಡೈರೆಕ್ಟ್ ಪವರ್ ಇಲ್ಲ
ಈಗ ನಾವು ಪಿ ಡಿ ಒ ಮ್ಯಾಗ ಅವ್ರು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಅದನ್ನೂ ತೊಗೊಳಕ್ ತಯಾರಿಲ್ಲ ರೀ.
ಅಲ್ರಿ.
ಈಗ ಏನ್ ಮಾತಾಡ್ತಾರ ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ,
ಸಾಹೇಬ್ರಿಗೆ ಮೆಸೇಜ್ ಬೇಕು.
ಮಾತು ಮಾತಾಡ್ರಿ ಅಕ್ಕ, ಮಾತಾಡ್ರಿ ಅಕ್ಕ.
ಮಾತಾಡ್ರಿ.
ಸಾಹೇಬ್ರು ಕೋರ್ಟ್ನಾಗ ಸಾಕ್ಷಿ ಹೇಳತ್ತಾರ,
ಹ್ಞೂ ರೀ,
ಯಾರು
ಅವ್ರು ಸಾಕ್ಷಿ ಮುಗಿಸಿ ಬಂದ ಕೂಡ ಮಾತಾಡ್ತೀನಿ ಈಗ ನಾ ಫೋನ್ ಎತ್ತೀನಿ.
ಇವ್ರ ಹೆಸರು ಏನ್ರಿ? ಇಲ್ಲಿ ಎ ಎಸ್ ಅವ್ರು ಕೂತಿರ, ಅವ್ರ ಹೆಸರು ಏನ್ರಿ ಅಕ್ಕ? ಇಲ್ಲಿ ಇಲ್ಲಿ ಕೂತಿರಲ್ರಿ ಎ ಎಸ್ ಅವ್ರು ಇದ್ರಲ್ಲ, ಅವ್ರ ಹೆಸರು ಏನ್ರಿ?
ಅವ್ರ ಕೊಪ್ಪದ ಅಂತೇಳಿ.
ಕೊಪ್ಪದ ಪೂರ್ತಿ ಹೆಸರು ಏನ್ರಿ ಅವ್ರದ್ದು?
ಏಡಿ ಕೊಪ್ಪದ್ರಿ.
ಎ ಡಿ ಕೊಪ್ಪದ ಅಂತಕ್ಕಂಥ ಇಲ್ಲಿ ಇನ್ನೀಗ ಬಿನ್ ಡ್ರೆಸ್ ಮ್ಯಾಗ ಕುಂತಿರ್ತಕ್ಕಂಥ
ಅವ್ರ ಎಲ್ಲ ಅವ್ರ ಡ್ಯೂಟಿ ಐತ್ರಿ ಇಲ್ಲಿ?
ಹೌದ್ರಿ.
ಎ ಡಿ ಕೊಪ್ಪದವ್ರ ಸರ್ನ ಕೂಡಲೇ ಎಸ್ ಪಿ ಅವರು
ಅವ್ರದ್ದು ನೈಟ್ ಐತ್ರಿ, ನಿನ್ನೆ ನೈಟ್ ಇತ್ತು ಅವ್ರು.
ಇಲ್ರಿ, ಇರ್ಲಿ ಇರ್ಲಿ ತಡಿ.
ಅಲ್ಲ, ಇವಾಗ ಇವಾಗ
ಎ ಡಿ ಕೊಪ್ಪದ ಅಂತ ಸರ್ ಎ ಎಸ್ ಐ ಅವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕು.
ಟ್ವೆಂಟಿ ಫೋರ್ ಅವರ್ಸ್ ಇರ್ತೈತ್ರಿ.
ಯಾಕಂದ್ರೆ ಸಿಬ್ಬಂದಿ ಜೊತೆ ವರ್ತನೆ ಸರಿಯಾಗಿಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಗುಂಡಾ ವರ್ತನೆ, ನೀ ಯಾವ ಕೇಳೋ ಲೇ ಲೇ ಅನ್ನೋದು ಕಾರಣೊಳಗಿಲ್ರಿ. ಕಾರಣೊಳಗೆ ಲೇ ಇನ್ನೊಂದು ಏನೋ ಬೋಸಡಿ ಮಗ ಏನೋ ಬೇದ ನನಗೆ, ಹೌದಲ್ಲ? ಬೋಸಡಿ ಮಗ ಅಂತ ಬೇದ.
ಲೈವ್ ರೆಕಾರ್ಡ್ ಮಾಡಿ.
ಮತ್ತು ಇವ್ರ ತಂದೆ ತಾಯಿ ಯಾರೂ ಇಲ್ಲ, ಮತ್ತು ಇವ್ರು ಯಾರ ಮಗ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್, ನಾನು ಬೋಸಡಿ ಮಗ ಬೇದನ ಅಂತೇಳಿ ನಾನು ಎಸ್ ಪಿ ಕಡೆ ಒಂದು ಕಂಪ್ಲೇಂಟ್ ಮಾಡ್ತೀನಿ, ಎಸ್ ಪಿ ಸರ್ ಕಡೆ ಒಂದು ಕಂಪ್ಲೇಂಟ್ ಮಾಡ್ತೀನಿ. ಅಲ್ಲಿ ಬಂದು ಉತ್ತರ ಕೊಲ್ಲಿ ಯಪ್ಪ ಕೊಪ್ಪದ ಸರ್, ಉಪ ಉತ್ತರ ಕೊಲ್ಲಿ ನೋಡೋಣ. ಈಗ ಮಾತಾಡ್ರಿ ಮೇಡಮ್, ಇವ್ ನೋಡೋಣ್ರಿ. ಈ ರೀತಿ ಇಂಥ ಗುಂಡಾವರ್ತನೆ ತೋರಿಸೋದು ಹಿಂಗೆ ಮಾಡೋದು ಸರಿ ಅಲ್ರಿ.
ಈಗ ಅವ್ರ ಈಗ ಅವ್ರ ಇಲ್ಲ ಬೇರೆದವ್ರ ಮೇಲಾಧಿಕಾರಿ ಮಾತಾಡೋದು ಇಲ್ರಿ.
ಯಾಕಂದ್ರ ಹಿಂಗಾಗೆ ಪೊಲೀಸ್ ಸ್ಟೇಷನ್ ತಕ್ಕ ಸಾರ್ವಜನಿಕರು ಬರಾಕ್ ಇವತ್ತ ಹುಚ್ಚಿ ಹೊಯ್ಕೊಳಕತ್ತಾರೆ ಬಡ ಬಡಪಾಯಿಗಳು ಇವತ್ತ.
ಅಲ್ರಿ, ಅವ್ರು ಏನಾರ ಮಾತಾಡಿ ನೀವು ಏನ್ ಡಾಕ್ಯುಮೆಂಟ್ಸ್ ಅದು ಕರೆಕ್ಟ್ ಹೇಗೆ ಹೇಳಿದ್ರೆ ಹೇಳ್ಬೇಕು ನೀವು.
ಅಲ್ಲೇನು ಹೋಗೋದು ಬಿಡಪ್ಪ, ಅಲ್ಲಿ ಹೋಗೋದ್ರಿಂದ ಭ್ರಷ್ಟಾಚಾರ ತುಂಬಿ ತುಳುಕಾಕತ್ತ ಅಂತ ಹೆದರಾಕತ್ತಾರೆ ಎಲ್ಲರೂ.
ಈಗ ಎಲ್ಲ ಅಲ್ರಿ, ಈಗ ಎಲ್ಲ ಹೋದವ್ರಿ.
ನೀವು ಅದನ್ನ ಬಂದ್ ಮಾಡ್ರಿ, ಅದನ್ನ ಬಂದ್ ಮಾಡ್ರಿ ಸರ್, ಹೇಳ್ತೀನಿ ನಾನು. ವಿಷಯ ಬಂದ್ ಮಾಡ್ರಿ.